ಅವರು ಹೇಳಿದ್ದಾರೆ, ನನ್ನ ನೋಡಿದೆ, ಅದನ್ನು ನೋಡಿದೆ, ಏನೋ ಅಭಿವೃದ್ಧಿ ಮಾಡ್ತಾರಂತೆ, ಐದು ವರ್ಷ ಚುನಾವಣೆ ಬಂದಾಗ ಮಾತಾಡೋಣ. ಖಂಡಿತ ಖಂಡಿತ ಚುನಾವಣೆ ಸಂದರ್ಭದಲ್ಲಿ ಅವರು ಹತ್ತು ವರ್ಷಗಳಲ್ಲಿ ಏನು ಮಾಡಿದ್ದಾರೆ ಪಟ್ಟಿ ಕೊಡಲಿ. ನಾನು ಹಿಂದೆ ಮಾಡಿರುವಂಥದ್ದು ಪಟ್ಟಿಯನ್ನು ಕೊಡೋದಿಲ್ಲ. ಈ ಐದು ವರ್ಷದಲ್ಲಿ ನಾನು ಮಾಡಿರುವಂಥ ಪಟ್ಟಿ ಮುಂದೆ ಇಡ್ತೀನಿ. ಬರೀ ಪಟ್ಟಿಯಾಗಿರೋದಿಲ್ಲ, ಕಣ್ಣು ಮುಂದೆ ಸಾಕ್ಷ್ಯಚಿತ್ರ ಸಮೇತವಾಗಿ ಮುಂದೆ ಹಿಂದೆ ಹೇಗಿತ್ತು, ರಸ್ತೆಗಳ ಪರಿಸ್ಥಿತಿ ಹೇಗಿತ್ತು, ಊರ ಪರಿಸ್ಥಿತಿ ಹೇಗಿತ್ತು, ಅವೆಲ್ಲವನ್ನ ಸಾಕ್ಷ್ಯಚಿತ್ರದ ಸಮೇತ ಜನರಿಗೆ ಅದರ ಉಪಯೋಗ ಆಗಿರ್ತಕ್ಕಂಥದ್ದು ಇರ್ತದೆ. ಕೆಲಸಗಳು ಪೂರ್ಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅವತ್ತು ಬೇಕಾದ್ರೆ ಚರ್ಚೆ ಮಾಡೋಣ, ತೊಂದರೆ ಇಲ್ಲ. ಸಯ್ಯ ಅಂತ ಹೇಳಿದವ್ರಿಗೆ ಪಟೇಲ್ ಚೌಡರೆಡ್ಡಿ ಅವರು ಯಾರು ಅಂತಕ್ಕಂಥದ್ದು ಮೊದಲು ಅವ್ರು ತಿಳ್ಕೊಬೇಕು. ಪಟೇಲ್ ಚೌಡರೆಡ್ಡಿ ಅವ್ರ ಮಗ ಎಂ ಸಿ ಆಂಜನೇಯ ರೆಡ್ಡಿ ಅವರು ಯಾರು ಅಂತಕ್ಕಂಥದ್ದನ್ನು ತಿಳ್ಕೊಬೇಕು. ಅವ್ರ ಮಗ ಚೌಡರೆಡ್ಡಿ ಅವರು ಯಾರು ಅಂತಕ್ಕಂಥದ್ದು ತಿಳ್ಕೊಬೇಕು. ಚೌಡರೆಡ್ಡಿ ಅವರಿಗೆ ಮೂರು ಜನ ಮಕ್ಕಳು. ನಮ್ಮ ಅಕ್ಕ ಅವರಿದ್ದಾರೆ ದೊಡ್ಡವರು, ಅದಾದ ನಂತರ ಎಂ ಸಿ ಬಾಲಾಜಿ ಅವರು, ಅದಾದ ನಂತರ ನಾನು. ಇದು ತಿಳುವಳಿಕೆ ಇಲ್ದಿರ ಯಾವ ಊರು ದಾಸಯ್ಯ ಅಂತ ಮಾತಾಡಿದವ್ರು, ಇವರು ಯಾವ ಊರು ದಾಸಯ್ಯ, ಇವ್ರ ತಂದೆಯವ್ರದ್ದು ಯಾವ ಊರು, ಇವ್ರ ಶ್ರೀಮತಿ ಅವ್ರದ್ದು ಯಾವ ಊರು, ಇವರು ಯಾವುದೋ ಊರಿಂದ ಬಂದು ಇಲ್ಲಿ ರಾಜಕೀಯ ನೆಲೆ ಹುಡ್ಕೋಬೇಕು ಅಂತ ಬಂದಿರತಕ್ಕಂಥವ್ರು ಎರಡು ಬಾರಿ ಶಾಸಕರಾಗಿದ್ದಾರೆ. ಅದನ್ನು ನಾವು ಅಲ್ಲಿಗಿಳಿಯೋಕ್ಕಾಗೋದಿಲ್ಲ. ಶಾಸಕರಾಗಿದ್ದಾರೆ, ಅದು ಅವಧಿ ಮುಗಿದಿದೆ. ಇವರು ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು ತಾತ್ಕಾಲಿಕವಾಗಿ ಬೇರೆ ಊರಿನಲ್ಲಿ ಬದುಕು ಕಟ್ಕೊಳ್ಳಿಕ್ಕೆ ಹೋಗಿ ಇವತ್ತು ವಾಪಸ್ ಬಂದಿದ್ದಾರೆ. ಅವ್ರನ್ನ ನೀವು ಯಾವ ಆಧಾರದ ಮೇಲೆ ಯಾವ ಊರು ದಾಸಯ್ಯ ಅಂತಾರೆ, ಅವ್ರಿಗೆಲ್ಲ ಹಕ್ಕಿದೆ. ನಾಲ್ಕನೇ ತಲೆಮಾರಿನ ರಾಜಕಾರಣಿಗಳು ನಾವು. ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮಪ್ಪ, ನಾವು. ನನಗಿಂತ ಮುಂಚಿತವಾಗಿ ರಾಜಕೀಯ ಪ್ರವೇಶ ಮಾ ಪ್ರವೇಶ ಮಾಡ್ತಕ್ಕಂಥದ್ದಕ್ಕೆ ಭಾಳ ಉತ್ಸುಕರಾಗಿದ್ದಂಥವ್ರು ನಮ್ಮ ಅಣ್ಣ ಅವರು. ನಾನು ರಾಜಕಾರಣದಲ್ಲಿ ಸಕ್ರಿಯವಾಗಿರಲಿಲ್ಲ. ಅವರು ವೃತ್ತಿಯನ್ನು ನಾನು ಮುಂದುವರಿಸ್ತೀನಿ ಅಂತ ಹೇಳಿ ಅವರು ಬೆಂಗಳೂರಿಂದ ಅವರು ಹೈದರಾಬಾದ್ಗೆ ಹೋದಂಥ ಹೋದ ನಂತರ ನನ್ನ ಮೇಲೆ ಒತ್ತಡ ಹಾಕಿ ನಮ್ಮ ಭಾಗದ ಮುಖಂಡರು ನನ್ನನ್ನು ರಾಜಕಾರಣಕ್ಕೆ ಕರ್ಕೊಂಬಂದಿದ್ರು. ಅದರಿಂದ ನನಗಿಂತ ಮುಂಚಿತವಾಗಿ ರಾಜಕಾರಣದ ಪಟ್ಟುಗಳನ್ನು ಕರಗತ ಮಾಡ್ಕೊಂಡಿದ್ದಂಥವ್ರು ನಮ್ಮ ಅಣ್ಣ ಅವರು. ಅದರಿಂದ ಅವ್ರಿಗೆ ಇವೆಲ್ಲ ಮಾಹಿತಿ ಇಲ್ಲ. ಯಾಕಂದರೆ ಅವರು ಕೇವಲ ಹತ್ತು ಹದಿನೈದು ವರ್ಷ, ಹತ್ತು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ಇಲ್ಲಿ ಬಂದಂಥವರು. ಕಲ್ಲು ಬಂಡೆಗಳ ಮೇಲೆ ಅಲ್ಲಿ ಇಲ್ಲಿ ಬರ್ಕೊಂಡು ಕ್ರಿಕೆಟು, ಛತ್ರಿಗಳು ಇವೆಲ್ಲ ಕೊಟ್ಕೊಂಡು ಬಂದವರು. ಆ ರೀತಿ ನಮ್ಮಣ್ಣ ಛತ್ರಿಗಳು, ಕಲ್ಲು ಬಂಡೆಗಳ ಮೇಲೆ ನಾನು ಡಾಕ್ಟರ್ ಎಂ ಸಿ ಬಾಲಾಜಿ ಅಂತ ಬರ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ಅವರಿಗೆ ಎಂ ಸಿ ಆಂಜನೇಯ ರೆಡ್ಡಿ ಅವರ ಮೊಮ್ಮಗ ಅಂತಕ್ಕಂಥ ಬ್ರ್ಯಾಂಡ್ ಅವರ ಹಣೆ ಮೇಲೆ ಪಟ್ಟಿ ಇದೆ. ಈ ಕ್ಷೇತ್ರದ ಜನ ನನಗಿಂತ ಹೆಚ್ಚಾಗಿ ಅವ್ರ ಬಗ್ಗೆ ತಿಳ್ಕೊಂಡಿದ್ದಾರೆ, ನನಗಿಂತ ಹೆಚ್ಚಾಗಿ ಅವ್ರನ್ನ ಬಲ್ಲರಿದ್ದಾರೆ, ಅವ್ರು ನೋಡಿದ್ದಾರೆ. ನನಗೆ ಮುಖ ಮುಖಂಡರು ಪರಿಚಯ ಆಗೋದಕ್ಕಿಂತ ಮುಂಚಿತವಾಗೇ ನಮ್ಮ ತಂದೆಯವ್ರ ಜೊತೆ ಸಕ್ರಿಯವಾಗಿ ರಾಜಕಾರಣ ನಮ್ಮ ಅಣ್ಣ ಮಾಡಿರ್ತಕ್ಕಂಥದ್ದು. ಅದರಿಂದ ಬಹುಶಃ ಅವ್ರಿಗೆ ಹತಾಶರಾಗಿದ್ದಾರೆ. ಅದರಿಂದ ನಾನು ಹೆಚ್ಚಿಗೆ ಅವ್ರ ಬಗ್ಗೆ ಮಾತಾಡುವಂಥದ್ದು ಬೇಡ. ನನಗೀಗ ಜವಾಬ್ದಾರಿ ಇರ್ತಕ್ಕಂಥದ್ದು ಅಭಿವೃದ್ಧಿ ಮಾಡಬೇಕು. ಅಭಿವೃದ್ಧಿ ವಿಚಾರದಲ್ಲಿ ಭಾಳಷ್ಟು ವಿಚಾರ ಹೇಳಿದ್ದೀನಿ, ಇನ್ನೂ ಹೇಳುವಂಥದ್ದು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.